ಆಕತೈತಿ.
ನನಗೆ ಹೆದರಿಕೆ ಆಕೈತಿ,
ಸೃಷ್ಟಿ ಮಾಡುವಂತ ತಾಕತ್ ನನ್ನಲ್ಲಿ ಮುಗ್ದೈತಿ ದೇವಿ, ಸೃಷ್ಟಿಕರ್ತೇನಿ ಜಗತ್ ಜನನಿನಿ ಅನ್ನಪೂರ್ಣಿನಿ, ಸೃಷ್ಟಿ ಮಾಡುವಂತ ತಾಕತ್ತ ನಿನ್ನ ಬಲ್ಲೆ ಐತಿ, ನನ್ನ ಮುಗ್ದೈತಿ.
ನನ್ನಲ್ಲಿ ನೀಗುದಿಲ್ಲ, ಮುಗಿದೈತಂದ.
ಹೌದಿಲ್ಲ?
ಹೌದ.
ಸೃಷ್ಟಿ ಮಾಡುದಾದ್ರ ನೀನ ಮಾಡತ್ತೇಳಿ ಪಾರ್ವತಿ ದೇವಿದ ಪರಮಾತ್ಮ ಕಾಲ್ ಬಿದ್ದಾಗ
ಪರಮಾತ್ಮ ಕಾಲು ಬಿದ್ದಾಗ
ನಮ್ಮವ್ವ ಏನ್ ಮಾಡ್ಯಾಳಪ್ಪ ಅಂತಂದ್ರ ತನ್ನ ಬೆವರಿನ ಹಣಿದಿಂದ ಏನ್ ಮಾಡ್ಯಾಳಪ್ಪ ಅಂತಂದ್ರ ಬೆಟ್ಟ ಗುಡ್ಡ ಸರೋವರ ನದಿ ಕೆರೆ ಕೊಳ್ಳ ಪುರಾಣಗಳನ್ನ ವೇದಗಳನ್ನ ಶಾಸ್ತ್ರಗಳನ್ನ ಔಷಧಿಗಳನ್ನ ರಸಗಳನ್ನ ಮನೆಗೆ ಬೇಕಾಗುವಂತ ವಸ್ತುಗಳನ್ನ ಸೃಷ್ಟಿ ಮಾಡ್ಯಾಳು ನಿಮ್ಮ ಅಪ್ಪ.
ಏನ್ ಮಾಡಿಬಿಟ್ಟಾಳ? ಏನ್ ಮಾಡ್ಯಾಳ? ಹಾ ಹಾ ಹೌದಾ ಹೌದಾ ನೀಗುದಿಲ್ಲ ಅಂದಾಗ
ಏನಂದ್ರ ನಿಮ್ ನಿಮ್ಮ ಅಪ್ಪ ನಿಗುದಿಲ್ಲತ್ತೆ ನಮ್ಮವನ ಕಾಲ್ ಬಿದ್ದಾಗ ನಮ್ಮವ್ ಹಿಂಗ ಸೃಷ್ಟಿ ಮಾಡ್ಯಾಳು.
ಹೌದಾ
ಒಟ್ಟ ಗಂಡ ಹೆಚ್ಚು ಮಾಡುವಂತ ಕುಲ ಇತ್ತಂದ್ರ ಹೌದಿಲ್ಲ?
ಎತ್ರ ಹೌದಾ
ನಮ್ಮವ್ವ ನಿಗುದಿಲ್ಲ ಅಂದಿರ್ಬೇಕು, ನಿಮ್ಮ ಅಪ್ಪನ ಕಾಲು ಬಿದ್ದಿರ್ಬೇಕು, ಸೃಷ್ಟಿ ಮಾಡಿ ಅಂದಿರ್ಬೇಕು. ಅವಾಗ ಯಾರ ಬಂದು ನೀ ಸೃಷ್ಟಿ ಮಾಡಿದಂದ್ರ ಗಂಡ್ಮಕ್ಳು ಹೆಚ್ಚ ಆತೇನ್ಯ.
ಹೌದಾ ಹೌದಾ ಹೌದಮ್ಮ.
ಅವ್ರಿಗೆ ಹೆಚ್ಚು ಮಾಡೋದು ಹೇಳೋದು ಗೊತ್ತಿಲ್ಲ ಅವ್ರಿಗೆ, ಬರೇ ತಲೆಯಾಗ ಬರೀ ಸಗಣಿ.
ಹುಚ್ಚಿಡ್ದೈತ ಅವಕ್ಕೆ ಹಂಗ ಅಳ ಪಾಪ ಇರ್ಲ.
ಹೌದಿಲ್ಲ? ನಾ ಏನೇನಿ ನಮ್ಮವ್ವ ಬೆವರಿನ ಹಣದಿಂದ ವಾಹನಗಳನ್ನು ಸೃಷ್ಟಿ ಮಾಡಿ ಆತೇನ್ಯ.
ಏನ ಹೌದೌದ ಕುಲ್ ಕುಲ್ ನಗ್ತಾರ ಇಬ್ರು ಕುಡಿ.
ಅವ್ ನಿಮ್ಮ ಹೇಳ್ತಾನ, ಏ ವಾಹನಗಳಂತ ಸೃಷ್ಟಿ ಮಾಡಿದ ಮತ್ತೆ ಸೂರಮ್ಕ್ ಹೋಗೋದು ಏನು ಜರೂರ್ ಇಲ್ಲತ್ತ ನಾವು.
ನಮ್ಮವ ಪಾಪ ಅದಕ್ಕೆ ಏನು ಗೊತ್ತ, ಇಂದ ಬಂದೈತಳ ಅದು ನಿನ್ನೆ ಎಲ್ಲೇ ಹೋಗಿತ್ತೆ, ಅದ್ರ ಮೇಲೆ ಹೋಗಿತ್ತು ನೀನು ಬಾಡಿಗೆ.
ಅವಾಗ ಜೀ ಜೀಪ್ ಅಂದ್ರ ಬಹಳ ಪ್ರೀತಿ, ಹೆಸರು ಬಿಡಿಸಾಕ.
ಹಾ ಹೆಸರು ಅಲ್ಲ.
ಹ ಹೌದಿಲ್ಲ?
ಹೌದಾ?
ನಿಮ್ಮವ್ರು ಹೇಳ, ಯಾಕಂದ್ರ ನಮ್ಮವ್ರು ಹೇಳ್ಕೊಟ್ಟ ಹೋಯಪ್ಪ ನಮ್ಗ.
ನಿಮ್ಮ ಬಾಳ ಶನಿ ಅದ, ನಮ್ಮವ ಹುಚ್ಚೈತಳ.
ಹೌದಿಲ್ಲ?
ಹೌದು,
ಯಾಕಂದ್ರ ವಾಹನಗಳ ಮ್ಯಾಗ ಬಹಳ ಪ್ರೀತಿ ಅದ ನಾವು.
ನಮ್ಮವ ಹಾ ಹೋಗಿತ್ತೀನಿ ಬಾಡಿಗೆ ಪಾಪ.
ಹ್ಮ್ ನಿಮ್ಮವನು ಹೌದಿಲ್ಲ? ಹ್ಮ್ ಹಾ
ನಮ್ಮವ ನಿಮ್ಮವ ಅಲ್ಲ, ನಿಮ್ಮವ ಶಾನೆ ಅದ, ನಾವ್ಯಾಕೆ ಹೋದನು?
ಹೋಗ್ಲಿ.
ಆಗಲಿ
ಅದಕ್ಕೆ ಒಟ್ಟ ಇವತ್ತಿನ ದಿವಸ ಜಗತ್ತಿನೊಳಗ ಹೆಣ್ಣಂದ್ರ ನಾ ಏನ್ ಹೇಳಿ, ಏ ವಾಹನಗಳು ಮತ್ತೆ ನಾವು ಸೃಷ್ಟಿ ಮಾಡಕತ್ತ ಸೂರಮದೇನು ಜರೂರ್ ಇಲ್ಲ ನೋಡು, ಜರೂರ್ ಅಲ್ಲ.
ಏನ ಜರೂರ್ ಅಲ್ರು,
ಪೈಲ ಅದ್ರ ಅರ್ಥ ತಿಳ್ಕೋರಿ.
ಗೊತ್ತಿದ್ರ ಮಾತಾಡ್ರಿ, ಇಲ್ಲ ಅಂದ್ರ ಹಂಗ
ಅದ್ರ ಅರ್ಥ ತಿಳ್ಕೊಂಡ ನೇರವಾಗಿ ಅದ್ರ ವಿಷಯಕ್ಕೆ ಅಂದ್ರೆ ತೋಡಿ ನಿಮ್ಮದು ಗಂಡಿಂದಿತ್ತು ಮಾತಾಡ್ರಿ, ಇಲ್ಲಕಂದ್ರ ಕುಣ್ಯಾಕ್ ಬರ್ಲಿಕ್ಕೆ ಅಂಗಡಿ ಡೊಂಕಣಕ್ ಹೋಗ್ಬ್ಯಾಡ.
ಕೊಡುವಂಗಿದ್ರ ಮಾತಾಡ್ರಿ, ಸುಮ್ಮ ಮುಚ್ಚಿಬಿಡು ಅದನ್ನ, ಮುಚ್ಕೊಂಡ್ ಬಿಡ್ರಿ.
ಹೌದಿಲ್ಲ? ಹಾ, ಯಾಕಂದ್ರ ದೈವ ಅಂದ್ರ ದೇವ್ರ ಇದ್ದಂಗ ಇರ್ತೈತಿ, ಎಲ್ಲಾ ಗೊತ್ತಾಕೈತಿ ಆಕಾರ.
ಹಾ ಹಾ ಗೊತ್ತಾಕತಿ ಯಾರ್ಯಾರು ಎಟ್ಟೆಟ್ ನೀರ್ದಾವ ಗೊತ್ತಾಕತಿ, ಬೆಳಿಗ್ಗೆ ಗೊತ್ತಾಕತಿ ಅಲ್ಲ, ಈಗೇನು ಗೊತ್ತಾಕತಿ ಆಗಲ್ಲ ಹೇಳ.
ಹೌದಿಲ್ಲ? ಅದಕ್ಕಿರ್ಲಿ. ಅದಕ್ಕೆ ಇವತ್ತಿನ ದಿವಸ ಏನಪ್ಪಾ ಅಂತಂದ್ರ ಹೆಣ್ಣಂದ್ರ ಬಹಳ ಶ್ರೇಷ್ಠ ಐತಿ.
ಹೆಣ್ಮಗಳಂದ್ರ ಬಹಳ ಶ್ರೇಷ್ಠ ಅಲ್ಲ.
ಒಟ್ಟ ಇವತ್ತಿನ ದಿವಸ ಗಂಡ ಆಗಿರ್ತಕ್ಕಂಥವ ಜಗತ್ತಿನೊಳಗ ಕೀರ್ತಿ ಪಡಿಬೇಕಾದ್ರ,
ಏನ್ ಮಾಡ್ಬೇಕ? ಕೀರ್ತಿ ಪಡಿಬೇಕಲ್ಲ ಗಂಡ.
ಹೌದಿಲ್ಲ?
ಹೌದಾ?
ಭೋಗ ಸುಖ ಸೌಭಾಗ್ಯ ಸಂತಾನ ಪಡಿಬೇಕಾದ್ರ,
ಭೋಗ ಸುಖ ಸಂತಾನ
ಸೌಭಾಗ್ಯ ಪಡಿಬೇಕಾದ್ರ ಒಂದ್ ಏನೋ ಏನಪ್ಪಾ ಅಂತಂದ್ರ ಒಂದ ದಾನ ಮಾಡ್ಬೇಕಾದ್ರ ಧರ್ಮ ಮಾಡ್ಬೇಕಾದ್ರ, ಊರಾಗ ಒಂದ್ ಹೆಸರು ಬರುವಂತ ಕೆಲಸ ಮಾಡ್ಬೇಕಾದ್ರ ಮನ್ಯಾಗ ಪೈಲ್ ಹೆಂಡತಿ ಬೇಕು.
ಪಡಿಬೇಕಾದ್ರೆ ಗುಳಿಯ ದಾನ ಧರ್ಮ ಹೆಸರ ಮಾಡ್ಬೇಕಾರ ಮನ್ಯಾಗ ಪತಿ ಬೇಕತ್ತ.
ಹೇಯ್, ಯಾಕ ಉಲ್ಟಾಕ್ ಮಾಡ್ತಿ?
ಸತಿ ಇಲ್ಲ ಅವ ನಮ್ಮ ನೋಡಲ್ಲ ಹೆಂಗ್ ಮಾಡ್ತಂದ.
ಹೌದಿಲ್ಲ?
ಹೌದಾ?
ಒಟ್ಟ ಇವತ್ತಿನ ದಿವಸ ಏನು ಕೆಲಸ ಮಾಡ್ತಿ ಮಾಡ ಗಂಡನೇ, ಅದು ಸಕ್ಸಸ್ ಆಗ್ಬೇಕಪ್ಪ ಅಂತಂದ್ರ ಮನೆಯೊಳಗೆ ಹೆಂಡತಿ ಬೇಕು.
ಅಡ ಹೇಳ್ತ ಬೇಕು ಸತಿ.
ಪುರಾಣದ ಬರೆದಿಟ್ಟಾರು, ಹೆಂಡತಿ ಇಲ್ಲದ ಗಂಡನ ಬಾಳೆ ಹೆಂಗಪ್ಪ ಅಂತಂದ್ರ ಬಂಗಾರವಿಲ್ಲದ ಪತ್ತಾರನಿದ್ದಂಗ, ಮನ್ನ ಇಲ್ಲದ ಕುಂಬಾರನಿದ್ದಂಗ, ಬೆಳಕ ಇಲ್ಲದ ಸೂರ್ಯ ಇದ್ದಂಗ ಅಂತ ಹೇಳಿ ಬರೆದಿಟ್ಟಾರ.
ಏನತ್ತ ಬಿರ್ಸಾತ್ಲ ಅವ ಅಂದ.
ಹೌದಿಲ್ಲ?
ಹೌದಾ?
ಮನ್ಯಾಗ ಹೆಂಡತಿದ್ದಪ್ಪ ಅಂತಂದ್ರ ಗಂಡನ ಶೃಂಗಾರ, ಸೌಭಾಗ್ಯ, ಲಾಭ, ಸೌಭಾಗ್ಯ, ಸಂತಾನ, ಭೋಗ ಎಲ್ಲಾ ಸಿಗುತ್ತೈತಿ.
ಹೌದಾ? ಎಲ್ಲ ಸಿಗ್ತೈತಿ.
ಅದಕ್ಕೆ ಪುರಾಣದ ಹೆಂಗ ಬರ್ದಾರ ಗೊತ್ತ ಜನಗದಿಗಪ್ಪನ?
ಏನು ಬಂದಿದ್ದೆ ತಂಗಿ?
ಹೆಂಡತಿ ಇಲ್ಲದ ಮನೆ ಕಾಡಿಗೆ ಸಮಾನ.
ಹೆಂಡತಿ ಇಲ್ಲದ ಮನೆ ಕಾಡಿಗೆ ಸಮ. ನೀ ಯಾಕೆ ಹಂಗ ಕಳಿಸ್ತೇವು?
ಮನಿ ಒಳಗೆ ಹೆಂಡತಿದ್ರ ಮಾತ್ರ ಅದೇನಪ್ಪಾ ಅಂತಂದ್ರ ಮನಿ ಅನ್ಸ್ಕೊತೈತಿ.
ಮನೆ ಅನಿಸ್ತೈತಿ.
ಹೌದಿಲ್ಲ?
ಹೌದಾ?
ಮನಿ ಅನ್ಸ್ಕೋಬೇಕಾದ್ರ, ಗ್ರಹ ಅನ್ಸ್ಕೋಬೇಕಾದ್ರ ಗೃಹಿಣಿ ಇದ್ದಾಗ ಮಾತ್ರ ಗ್ರಹ ಎನಿಸುತ್ತದೆ ಅಂತ ಪುರಾಣದಾಗ ಬರ್ದಾರ.
ಆಹಾ, ಹೌದಾ?
ಹೌದಿಲ್ಲ?
ಏನ
ಗೃಹಿಣಿ ಇದ್ದಾಗ ಗ್ರಹ ಎನಿಸುತ್ತದೆ.
ಗ್ರಹ ಎನಿಸುತ್ತವೆ.
ಹೌದಿಲ್ಲ?
ಹೌದಾ?
ಮನಿ ಅನ್ಸ್ಕೋಬೇಕಾದ್ರ ಮೊದಲು ಹೆಂಡ್ತಿ ಬೇಕು ಮನ್ಯಾಗ, ಹಂಗ ಮನಿ ಆಗೋದಿಲ್ಲ.
ಹೇಳ್ತಿಬೇಕ ಸುಳ್ಳು. ಅವಾಗ ನೀವು ಏನಾರು ಹೊಲಸು ಮಾಡಿಸ್ಕೊಂಡು ಹೋಗಿದ್ ಯಾರು
ಅದಕ್ಕ ಹೆಂಡತಿದ್ದಾಗನ ಎಲ್ಲ ನಿಮ್ಗೆ ಸುಖ ಸೌಭಾಗ್ಯ ಎಲ್ಲ ಸಿಗ್ತೈತಿ.
ಪಾಪ ಅವ್ನ ಜೋಡಿ ಬೆನ್ನ ಹಾಕ್ತೀರಿ, ನೀವು ಬಾದಾಕಿರಿ.
ಅದಕ್ಕ ಇವತ್ತಿನ ದಿವಸ ಹೆಣ್ಣಂದ್ರ ಬಹಳ ದ್ವಾರದೈತಿ.
ದಾರಕ್ಕೆ
ಹೆಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ, ಮಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ, ಹೊನ್ನಿಗಾಗಿ ಸತ್ತವರು ಕೋಟಿ ಕೋಟಿ, ಗಂಡಿಗಾಗಿ ಯಾವುದೋ ಒಂದು ಹಳಿ ಹುಣ್ಣಿ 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 ಹುಚ್ಚು ನಾಯಿ ಸತ್ತಿಲ್ಲ.
ಹರಿ ನಾಯಿ ಕೋಣಿ ಸತ್ತಿಲ್ಲ ಇವ್ರ ಸಲುವಾಗಿ.
ಯಾಕೆ ಸಾಯ್ಲಿಲ್ಲದ?
ಪಾಪ ಏನ್ ಮಾಡಂದೆ ಅದಕ್ಕೆ?
ಹೆಣ್ಣಂದ್ರು ಹೆಣ್ಣ, ಮಣ್ಣಂದ್ರು ಹೆಣ್ಣ, ಹೊನ್ನಂದ್ರು ಮಣ್ಣ ಹೆಣ್ಣ.
ಹಣ ಹೌದ?
ಹೌದಿಲ್ಲ? ಒಟ್ಟ ಏನಪ್ಪಾ ಅಂತಂದ್ರ ಅಕ್ಷರ ಅಂದ್ರ ಹೆಣ್ಣ, ನಾಲಿಗೆ ಮ್ಯಾಗ ಬರುವಂತ ಅಕ್ಷರ ಅಂದ್ರ ಹೆಣ್ಣ, ನಾದಂದ್ರ ಹೆಣ್ಣ, ಬಿಂದು ಅಂದ್ರ ಹೆಣ್ಣ, ಕಣ್ಣಿಗೆ ಕಾಣುವಂತದ್ ಹೆಣ್ಣ, ಕಣ್ಣಿಗೆ ಕಾಣ್ಲಾರ್ದಂತದ್ ಹೆಣ್ಣ.
ಹೆಕ್ಷರ ಅಂದ್ರೆ ಹೆಣ್ಣ ಗುಳಿಯ, ನಾದಂದ್ರೆ ಹೆಣ್ಣತ್ತ, ಬಿಂದು ಅಂದ್ರೆ ಹೆಣ್ಣತ್ತ, ಕಣ್ಣಿಗೆ ಕಾಣುವಂತವೇ ಹೆಣ್ಣತ್ತ.
ಹಾ, ಕಣ್ಣಿಗೆ ಕಾಣುವಂತದ್ ಹೆಣ್ಣ, ಕಣ್ಣಿಗೆ ಕಾಣ್ಲಾರಂತದ್ ಹೆಣ್ಣ.
ಹಡ
ಹೆಣ್ಣಂದ್ರ ಜಗತ್ತಿನೊಳಗ ಬಹಳ ಪವಿತ್ರವಾಗಿರತಕ್ಕಂತ ವಸ್ತು ಐತೆ ಪುರಾಣದ ಬರೆದಿಟ್ಟಾರು.
ಹೌದೌದು, ಸರಿ ಐತ್ಲೆ ಮಾತಿಲ್ಲ.
ಹೌದಿಲ್ಲ? ಮತ್ತ ನಿನ್ನ ಗಂಡ ಹೆಚ್ಚ ಹೆಚ್ಚ ಅನ್ನಕತ್ತೀರಿ, ಗಂಡ ಎದರಾಗ ಹೆಚ್ಚೈತಿಯಪ್ಪ.
ಪಾಪ ಹೊಚ್ಚದೈತೆ ಅವಕ್ಕ.
ಹೌದಿಲ್ಲ?
ಹೌದಾ?
ಗಂಡ ಎದರಾಗು ಹೆಚ್ಚಿಲ್ಲ.
ಹೊಚ್ಚದೈತೆ ಅವಕ್ಕ ಹೇಳ್ತಿಲ್ಲ ನಾ.
ಹೌದಿಲ್ಲ?
ಆಗ್ಲಿ
ನಮ್ಮ ಅವ್ವಗಳು ನಾಲ್ಕ ಮಂದಿ ಕೂತಾರ ಕರೆ ಇಲ್ಲಿ,
ಎದ್ದು ಗಂಡ ಹಚ್ಚಿ ಹಾಕಿರಿ ಯಾರು ಗಂಡಸರು
ಅವ್ರ ನಾಲ್ಕ ಮಂದಿ ಕೂತಾರ ಕರೆ, ಅವ್ರ ಪವರ್ ಬೇರೆ ಐತಿ.
ಬೇರೆ ಏನತ್ತ ಏನು ಇದ್ದಾನೆ?
ಪುರಾಣದಾಗ ಬರ್ದಿಟ್ಟಾರ. ಏನು ಬರ್ದಿಟ್ಟಾರು? ಹತ್ತು ಜಾಲಿ ಗಿಡಕ್ಕೆ ಒಂದು ಬೇವಿನ ಗಿಡ ಸಮ ಐತಿ,
ಹತ್ತು ಜಾರಿ ಗಿಡಕ್ಕೆ ಒಂದು ಬೇವಿನ ಗಿಡ ಸಮ ಅದ,
ಹತ್ತು ಬೇವಿನ ಗಿಡಕ್ಕೆ ಒಂದು ಬಾಳೆ ಗಿಡ ಸಮ ಐತಿ.
ಹತ್ತು ಬೇವಿನ ಗಿಡಕ್ಕೆ ಒಂದು ಬಾಳೆ ಗಿಡ ಸಮ ಅತ್ತಿ.
ಇಲ್ಲಿ ನೋಡಿ, ಏನ್ರ ಅರ್ಥ ಮಾಡ್ಕೊಂಡು ಏನ್ರ ಮಾತಾಡಕ್ ಹೋಗ್ಬ್ಯಾಡ್ರಿ.
ಇಲ್ಲಿ ಹೇಳಿ ಇಲ್ಲಿ ಚೆನ್ನಾಗಿ ಹೊಲಸ್ಬೇಡ್ರಿ.
ಹೌದಿಲ್ಲ?
ಹೌದು,
ಸುಳ್ಳ ಮಾತಾಡಿದ ಮಾತ ತಿಗುಡು ಮಾತಾಡಿ ಜಗಳ ಕಟ್ಕೋತೀರಿ ನೀವು.
ಜಗಳ ಮಾಡಬೇಡ್ರಿ.
ಹೌದಿಲ್ಲ?
ಸರಿ ಇದ್ರೆ ಸರಿ ಮಾತಾಡ.
ಅದ್ರ ಅರ್ಥ ತಿಳ್ಕೊರಿ, ಆಮೇಲೆ ಮಾತಾಡ್ರಿ. ಹತ್ತು ಜಾಲಿ ಗಿಡದಾಗ ಇರ್ತಕ್ಕಂತ ಗುಣ ಒಂದ ಬೇವಿನ ಗಿಡದಾಗ ಐತಿ, ಹತ್ತು ಬೇವಿನ ಗಿಡದಾಗ ಇರ್ತಕ್ಕಂತ ಗುಣ ಒಂದ ಬಾಳೆ ಗಿಡದಾಗ ಐತಿ.
ಒಂದ ಬೇವಿನ ಗಿಡದಾಗ ಐತಿ.
ಹೌದಿಲ್ಲ?
ಹೌದಾ?
ಹತ್ತು ಮಂದಿ ಗಂಡು ಮಕ್ಕಳಿಗೆ ಒಬ್ಬರೇ ಶೀಲವ ಶೀಲವತಿಯಾದ ಪರಮ ಸ್ತ್ರೀ.
ತ್ರೀ.
ಹೌದಿಲ್ಲ?
ಹೌದ.
ಪುರಾಣದ ಹಿಂಗ ಬರ್ದಾರ.
ಹೆಂಗ ಐತಿ?
ಹತ್ತು ಮಂದಿ ಗಂಡು ಮಕ್ಕಳಿಗೆ ಒಬ್ಬಕ್ಕಿ ಹೆಣ್ಣು ಮಗಳ ಸಮಾನ ಅಂತ ಪುರಾಣ ಬರ್ದಾರ.
ಪುರಾಣ ಹೇಳ್ತತ್ತೆ.
ಮತ್ತ ಅವ್ರು ಯಾಕೆ ಹಂಗ ಬರ್ದ್ರು? ಹೆಣ್ಣು ಮಕ್ಕಳು ಹೆಚ್ಚದಾರ ಅಂತೇಳಿ ಬರ್ದಾರ.
ಯಾಕೆ ಕೇಳ್ರಿ?
ಸುಳ್ಳ ಏನಾರ ಬಂದ ಹತ್ತು ಆಕಳಿಗೆ ಒಂದ್ ಹೋರ್ ಸಮ, ಹತ್ತು ಹೋರಿ ಒಮ್ಮೆ ಬಿಟ್ರೆ ನಿಮ್ದು ಹರಿದ್ ಹನ್ನೊಂದು ಆಕೈತಿ.
ಹಾ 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 ಆ ಕಡೆ ಬರ್ದಲ್ಲ ಏನ ಅವ್ರು
ಏನ್ ಬರಾಕ್ ಹೋಗ್ಬೇಡ್ರಿ ದಯವಿಟ್ಟು. ಯಾಕಂತಂದ್ರ ಹಂಗ ಅನ್ನಕ್ ಹೋಗ್ ಬರುದಿಲ್ಲ.
ಇದೆಲ್ಲ ಅಷ್ಟ
ಒಟ್ಟ ಇದಕ್ಕೆ ಏನಾರ ತೋಡಿ ಕೊಡುವಂತದ, ಇದಕ್ಕೆ ನೇರವಾಗಿ ನಿಮಗೆ ಏನಾರ ವಿಷಯ ಮಾತಾಡುವಂತ ತಾಕತ್ತಿತ್ತಂದ್ರ ನಾ ಹೆಂಗ್ ಮಾತಾಡಿ ನೋಡು.
ಮಾತಾಡ್ರಿ.
ಹತ್ತು ಮಂದಿ ಗಂಡು ಮಕ್ಕಳಿಗೆ ಒಬ್ಬ ಸ್ತ್ರೀ ಸಮವಿರುತ್ತಾರೆ ಅಂತ ಪುರಾಣ ಕೊಡಕ್ ರೆಡಿ.
ಹತ್ತು ಮಂದಿ ಗಂಡಸರಿಗೆ ಒಬ್ಬಕ್ಕೆ ಹೆಣ್ಣು ಸಮ ಇರುತ್ತಾಳೆ.
ಹೌದಿಲ್ಲ?
ಹೌದ?
ನೀ ಹೆಂಗ್ ಬರ್ಬೇಕು ಇದಕ್ಕೆ ತೋಡಿ ಬರ್ಬೇಕಾದ್ರ?
ಹೆಂಗ ಬರ್ಬೇಕು?
ಇಪ್ಪತ್ತು ಮಂದಿ ಹೆಣ್ಣು ಮಕ್ಕಳಿಗೆ ಒಬ್ಬ ಒಬ್ಬನೇ ಪುರುಷ ಸಮನಿರುತ್ತಾನೆ.
ಒಬ್ಬ ಗಂಡ ಮಗ ಸಮ ಇರ್ತಾನೆ.
ಅಂದ್ರೆ ಇಪ್ಪತ್ತು ಮಂದಿ ಗಂಡು ಮಕ್ಕಳಿಗೆ, ಇಪ್ಪತ್ತು ಮಂದಿ ಹೆಣ್ಮಕ್ಳಿಗೆ ಒಬ್ಬ ಗಂಡ ಸಮ ಇರ್ತಾನ ಅಂತೇಳಿ ಅಂದ್ರ ಪುರಾಣದಾಗ ಕೊಟ್ಟಪ್ಪ ಅಂತಂದ್ರ ನೀ ಗಂಡ ಹೆಚ್ಚ.
ಒಬ್ಬ ಗಂಡ ಮಗ ನೀ ಶಾಣೆ ಬಸವರಾಜ, ಬಸವರಾಜ ಶಾಣೆ ಅಲ್ಲ.
ಹೌದಿಲ್ಲ?
ಹೌದು.
ಅದಕ್ಕ ಬಾಳ್ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಏನ್ ಇಲ್ಲ ಏನ
ಇಲ್ಲಿ ಯಾಕೆ ಹೇಳು, ಬಾಳ್ ಮಾತಾಡಕ್ ಚಾನ್ಸ್ ಇಲ್ಲ ಇಲ್ಲಿ.
ಬಾಳ್ರಿ ಕಿಟ್ಟಾರ ಇಲ್ಲಿ ಎಲ್ಲಾ ಕಡೆ ಹಾಡದ ಬೇರೆ, ಸಂಸದೆ ಹಾಡದ ಬೇರೆ ಆಗೈತಿ.
ರಿಕ್ಕಿದ್ದರು ಅದಕ್ಕೆ ಯಥಾ ಪ್ರಕಾರ ಹಿಂದೆ ಯಾರು ನೋಡಿ ಅಲ್ಲಿ ಅಂದ್ರೆ ಸರಗೋಲಿ ಕೆಲವಂತ ಚಾನ್ಸ್ ಕೊಟ್ಟು ಮುಂದೆ ಹೆಂಗ ಬರ್ತಾರ ಬರ್ರಿ.
ಸಡ್ಲ ಬಿಟ್ರೆ ನೋಡ್ತಿದ್ದಿ ಬಾ, ಅದನ್ನ ಹಾಕಿ ಬಿಟ್ಟಾರ ಮುಗದಾನ. ಇನ್ನೇನ್ ಹಾಕ್ತಾರ ಯಾವ ಲಕ್ಕ
ಖುಷಿ ಆಗತೈತೆ ಅವ್ರಿಗೆ ಹುಡುಗರಿಗೆ. ಇಲ್ಲ ಇಲ್ಲಿ ನೋಡ, ಅವ್ರಿಗೆ ಯಾಕೆ ಖುಷಿ ಆಗಿ ಖುಷಿ ಐತಾರ ಗೊತ್ತೈತೆ ಅವ್ರು?
ಒಂದು ಯಾಕ
ಹೆಣ್ಮಕ್ಳನ್ನ ಬ್ಯಾ ಪ್ರೀತಿದಾರ ಗಂಡ್ಮಕ್ಳು.
ಹೇ ಬಾಳ ಪ್ರೀತಿಯ ನಾಟಕ ಇರ್ತೈತಿ.
ಇಲ್ಲಿ ನೋಡಿ, ಒಂದ್ ನಾಟಕ ಇರ್ತೈತಿ, ಹತ್ತು ಮಂದಿ ಗಂಡ್ಮಕ್ಳು ಇರ್ತಾರ, ಮೂರ ಮಂದಿ ಹೆಣ್ಮಕ್ಳು ಇರ್ತಾರ.
ಹತ್ತು ಮಂದಿ ಗಂಡ ಮಕ್ಕಳು ಇರ್ತಾರ.
ಕರೆ ಗಂಡ್ಮಕ್ಳು ಯಾರು ಬಂದ್ರು ಕೂಗ್ ಹೊಯ್ದಿಲ್ಲ, ಹೆಣ್ಮಕ್ಳು ಡ್ಯಾನ್ಸ್ ಮಾಡ್ಕೊತ ಬಂದು
ಏ ಹೌದು, ಯಾರು ನೋಡಿದ್ರೆ ಬರೀ ಹೆಣ್ಮಕ್ಳು ಬರ್ಬಿಟ್ರೆ ನೋಡಕ್ಕು.
ಸೀಟಿ ಸೀಟ್ ಚಾಲು ಹಾಕೋ ಸೀಟಿ.
ಕಡಿ ಕಾಲು ಮೇಲಾರ ಮಾಡ್ಲಿರ್ತಾರೆ.
ಹಿಂದಿನ ಹಿಂದಿನ ಪವರ್ ಅಂತದೈತಿ.
ಹೌದ, ಆಯ್ತಾಯ್ತ.
ಈಗ ನೋಡ, ಒಂದ್ ಪಿಕ್ಚರ್ ಇರ್ತೈತಿ, ಪಿಕ್ಚರ್ನಾಗ ಹೀರೋಯಿನ್ ಒಬ್ಬಕಿನ, ಹೌದಿಲ್ಲ?
ಪಿಕ್ಚರ್ ಒಬ್ಬಕ್ಕೆನ ಇವ್ರು ಎಷ್ಟು ಮಂದಿ ಗಂಡಸರು ಗುದ್ದಾಡ್ರು ಒಬ್ಬಕ್ಕೆನ.
ಬಾಳ ಹಾ ಹಿಂದಿನ ಪವರ್ ಹಂಗೈತಿ.
ಆಯ್ತ
ಯಾಕ ಮೋಸ ಗಪ್ಪ ಅದಾರ.
ಬರೀ ಮೆನ್ಸು ಬರೀ ಸೂಡಿ ಹುಡುಗ ಮಾತ್ರ ಹವಾಲ ಬೇರೆ.
ಯಪ್ಪ ಆಗೈತೆ ನಮ್ದು. ಇನ್ನು ಒಟ್ಟ ಒಂದ ನುಡಿ ಐತಿ.
ಏ ಹುಡುಗ ನಿನ್ನ ದೈವ ಸುಮಾರ ಹಿಡಿದ್ಯಾಕೋ ಬಂಡಾರ.
ಏ ಹುಡುಗ ನಿನ್ನ ದೈವ ಸುಮಾರ ಹೊಡಬೇಕು ಬಂಡಾರ.
ಏ ಹುಡುಗ ನಿನ್ನ ದೈವ ಸುಮಾರ ಹಿಡಿದ್ಯಾಕೋ ಬಂಡಾರ.
ಏ ಹುಡುಗ ನಿನ್ನ ದೈವ ಸುಮಾರ ಹೊಡಬೇಕು ಬಂಡಾರ.
ಸುಣಮೋಳಿ ಹುಡುಗಿ ಕೈಯಾಗ ಸಿಕ್ಕು ಹಾಕಿದಿ ಕಣ್ಣೀರ, ಹಿಂದ ಹಾಕತೀಯೋ ಕಣ್ಣೀರ. ಸುಣಮೋಳಿ ಹುಡುಗಿ ಕೈಯಾಗ ಸಿಕ್ಕು ಹಾಕಿದಿ ಕಣ್ಣೀರ, ಹುಡುಗ ಹಾಕಿದಿ ಕಣ್ಣೀರ.
ಏ ಹುಡುಗ ನಿನ್ನ ದೈವ ಸುಮಾರ ಹೊಡಬೇಕು ಬಂಡಾರ. ಸುಮಾರ
ದೈವ ಬಾಳ ಕೂಡ್ಯಾದ ಕಾಸ ಮಾಡಬೇಡ ಬಡಿವಾರ. ಗಂಡಿನ ವಿಷಯ ಗಚ್ಚಾಗಿ ಹಾಡು ಉಳಿಬಾರದು ಕಸರ. ಗಂಡ ಹೆಚ್ಚ ಮಾಡಿ ಹಾಡಕ ಬಂದೆ ಇಳಿಯಲಿ ಪಾವಾರ. ಹೆಚ್ಚ ಮಾಡಿ ಹಾಡಕ ಬಂದೆ ತಿಳಿಯಲಿ ಪಾವಾರ. ಗಂಡ ಹೆಚ್ಚ ಮಾಡಿ ಹಾಡಕ ಬಂದೆ ತಿಳಿಯಲಿ ನಿನ್ನ ನೀರ. ಹೆಚ್ಚ ಮಾಡಿ ಹಾಡಕ ಬಂದೆ ತಿಳಿಯಲಿ ನಿನ್ನ ನೀರ. ಸುಮದೋಳಿ ಪೋರಿ ಕೈಯಾಗ ಇಂದ ಆಗಿ ಹೋಗು ಪಾರ, ಆಗಿ ಹೋಗು ಪಾರ. ಸುಮದೋಳಿ ಹುಡುಗಿ ಕೈಯಾಗ ಇಂದ ಆಗಿ ಹೋಗು ಪಾರ, ಆಗಿ ಹೋಗು ಪಾರ.
ಏ ಹುಡುಗ ನಿನ್ನ ದೈವ ಸುಮಾರ ಎಳಜಾಕ ಬಂದಾರ. ಸುಳುಗಾಳಿ ಹುಡುಗಿಯ ಕೈಯಾಗ ಏಡ ಆಗಿ ಹೋಗ ಪಾರ, ಆಗಿ ಹೋಗ ಪಾರ. ಸುಳುಗಾಳಿ ಹುಡುಗಿಯ ಕೈಯಾಗ ಏಡ ಆಗಿ ಹೋಗ ಪಾರ, ಹುಡುಗ ಆಗಿ ಹೋಗ ಪಾರ.
ಪದ ಹಾಡತೆ ಮಾಡ್ಕೊಂಡ ತ್ರಾಸ ಉಳಿಬಾರು ಕಬರ. ಏ ಗಟ್ಟಿಗೆ ಹಚ್ಚಿ ಹಾಡುದು ಕಲಿಯೋ ಮುರಿಯತೇನಿ ದಿಗರ. ಬೀಗದಿದ್ದರ ಮ್ಯಾಲ ಕರ್ಕೊಂಡ ಸೇರು ನಿನ್ನೋರ.
ಹೋಗದೇತರ ಮ್ಯಾಲ ಕರಕೊಂಡ ಸೇರ ನಿನ್ನ ಊರ.
ಯೋಗದಿದ್ದರ ಮ್ಯಾಲ ಕರ್ಕೊಂಡ ಸೇರು ನಿನ್ನೋರ.
ಹೋಗದೇತರ ಮ್ಯಾಲ ಕರಕೊಂಡ ಸೇರ ನಿನ್ನ ಊರ.
ಕೂಡಿದ ಮನ್ಯಾಗ ಹಾಡ ಹಾಡಬೇಕ ತಗದ ಚಂದ ಸೂರ, ಹುಡುಗ ತಗದ ಚಂದ ಸೂರ. ಕೂಡಿದ ಮನ್ಯಾಗ ಹಾಡ ಹಾಡಬೇಕು ತಗದ ಚಂದ ಸೂರ, ಹುಡುಗ ತಗದ ಚಂದ ಸೂರ.
ದೇಶದ ಒಳಗ ಸುನಗೋಳಿ ಊರ ಆಗ್ಯದ ಜಾಹೀರ. ಸೂರಮ್ಮ ದೇವಿ ಸೃಷ್ಟಿಲಿ ಬಂದು ತೋರ್ಯಾಳ ಅವತಾರ. ಮೆಳವಂಕಿ ಮುತ್ತು ಮುದ್ದಮ್ಮ ಮೇಳ ಮಾಡ್ಯಾನ ತಯಾರ. ಮೆಳವಂಕಿ ಮುತ್ತು ಮುದ್ದಮ್ಮ ಮೇಳ ಮಾಡ್ಯಾನ ತಯಾರ. ಮುತ್ತು ಸಿಟ್ಟಿನ ಬಂದು ಹಾಡ್ಯಾನ ಬರಬಾರ, ಹಾಡ್ಯಾರ ಬರಜೇರ. ಸುನಗೋಳಿ ಮುತ್ತು ಸಿಟ್ಟಿನ ಬಂದು ಹಾಡ್ಯಾರ ಬರಜೇರ, ಹಾಡ್ಯಾರ ಬರಜೇರ. ಹುಡುಗ ಆಗಿ ಹೋಗಪಾರ.